ನಾವಿಲ್ಲಿರೋದು ಬೆಂಡಿ ಫೀಲ್ಡಲ್ಲಿ. ಇದು ಸೀಡ್ ಪ್ರೊಡಕ್ಷನ್ ಪ್ಲಾಂಟ್. ಇಲ್ಲಿ ನಾವು ಹೆಂಗೆ ಪಾಲಿನೇಷನ್ ಮಾಡೋದು, ಯಾವಾಗ ಎಮಸ್ಕ್ಯುಲೇಷನ್ ಮಾಡೋದು, ಪಾಲಿನೇಷನ್ ಎಮಸ್ಕ್ಯುಲೇಷನ್ ಮಾಡಿ ಪಾಲಿನೇಷನ್ ಯಾವ ಟೈಮಿಂಗ್ ಮಾಡಬೇಕು, ಮತ್ತು ಇದು ಯಾವ ವೆರೈಟಿ, ಮತ್ತು ಇದು ಯಾವ ಕಂಪ್ನಿಯಿಂದ ತಗೊಂಬಂದಾರೆ ಅನ್ನೋದನ್ನ ನಾವು ತಿಳಿಯೋಣ. ಇವಾಗ ಇದು ಕಲಾಶ್ ವೆರೈಟಿ ಅಂತ, ಇದು ರಾಶಿ ಕಂಪ್ನಿಯಿಂದ ಬಂದಿದೆ. ಈ ಕಂಪ್ನಿಲಿ ಈ ವೆರೈಟಿ ಒಳಗೆ ಮೇಲು ಮತ್ತು ಫೀಮೇಲ್ ಹೆಂಗೆ ಐಡೆಂಟಿಫೈ ಮಾಡೋದಂದರೆ, ಇಲ್ಲಿ ಸ್ಟೆಮ್ ಇದೆ, ಸ್ಟೆಮ್ ಅಲ್ಲ, ಇಲ್ಲಿ ರೆಡ್ ಪಿಗ್ಮೆಂಟೇಷನು ಈ ಥರ ಇರುತ್ತೆ ನೋಡ್ರಿ. ರೆಡ್ ಪಿಗ್ಮೆಂಟೇಷನ್ ಇದನ್ನ ಮೇಲ್ ಅಂತ ಕರಿತೀವಿ. ಅಂದರೆ ಇದು ಗಂಡು ಗಂಡು ಗಿಡ ಅಂತ ಕರಿತೀವಿ. ಈ ಕಡೆ ನೋಡ್ತಿರ್ಬೋದು ಇದು ಫೀಮೇಲು. ಇಲ್ಲಿ ನಮಗೆ ಪಿಂಕ್ ಕಲರ್ ಏನು ಅಂದರೆ ಗುಲಾಬಿ ಕಲರ್ ಯಾವುದೇ ಐಡೆಂಟಿಫೈ ಇಲ್ಲ, ಅದಕ್ಕೆ ಇದನ್ನ ಫೀಮೇಲ್ ಅಂತ ಕರಿತೀವಿ. ಇದಕ್ಕೂ ಇದಕ್ಕೂ ಒಂದು ಬೇರೆ ಆಗಿ ನಾವು ಮೇಜ್ ಪ್ಲಾಂಟ್ನ ಹಾಕ್ತಾರೆ. ಅಂದರೆ ಯಾ ಪಾಲಿನೇಷನ್ ಸೆಲ್ಫ್ ಪಾಲಿನೇಷನ್ ಆಗಬಾರ್ದು ಅಂತ ಹೇಳಿ ಇವರು ಏನು ಮಾಡ್ತಾರೆ ಅಂದರೆ ಮಗ್ನ. ಇವಾಗ ಇವೆರಡು ಫ್ಲವರ್ ಇದ್ದಾವೆ, ಇದರಲ್ಲಿ ಯಾವುದು ಗಂಡು ಯಾವುದು ಹೆಣ್ಣು ಅಂತ ಹೆಂಗೆ ಐಡೆಂಟಿಫೈ ಮಾಡೋದಂದ್ರೆ, ಇಲ್ಲಿ ನೋಡ್ತಿರ್ಬೋದು, ಇಲ್ಲಿ ಎರಡು ಕಡೆ, ಈ ಕಡೆನೂ ಪಿಂಕ್ ಇದೆ ಮತ್ತೆ ಒಳಗಡೆನೂ ಪಿಂಕ್ ಇದೆ. ಇದನ್ನ ನಾವು ಗಂಡು ಹೂವು, ಇದು ಹೆಣ್ಣು ಹೂವು. ಯಾಕೆ ಹೆಂಗೆ ಐಡೆಂಟಿಫೈ ಮಾಡ್ತೀವಿ ಅಂದರೆ, ಇಲ್ಲಿ ಒಳಗಷ್ಟೇ ರೆಡ್ ಇದೆ, ಇವ ಹೊರಗೆ ರೆಡ್ ಇಲ್ಲ. ಇದನ್ನ ನಾವು ಹೆಣ್ಣು ಹೂವು ಅಂತ ಕರಿತೀವಿ. ಈಗ ಇದು ಇಲ್ಲಿ ನೋಡ್ತಿರ್ಬೋದು, ಇದೆಲ್ಲ ಹೆಣ್ಣು. ಇವಾಗ ಹೆಂಗ್ ತರ ಈ ತರ ಬಡ್ ಇರೋದನ್ನ ಸೆಲೆಕ್ಟ್ ಮಾಡಿ ಹಿಂಗೆ ಈ ತರ ಓಪನ್ ಮಾಡಿದಾಗ ಈ ತರ ನಮ್ಗೆ ಸ್ಟೆಮೆನ್ ಸಿಗುತ್ತೆ. ಇದಕ್ಕೆ ನಾವು ಇದು ಹೆಂಗಿರುತ್ತೆ ಅಂದ್ರೆ ಸ್ಟಾರ್ಟಿಂಗ್ ತಳ್ಳಗಿರುತ್ತೆ. ನಾವು ಹೆಂಗೆ ಫೀಮೇಲ್ ಪ್ಲಾಂಟ್ ಫೀಮೇಲ್ ಮೇಲ್ ಫ್ಲವರ್ನ ತಗೊಂಬಂದು ಇಲ್ಲಿ ಇರುತ್ತಲ್ಲ ಈ ಡಸ್ಟ್ನ ಈ ತರ ಹಿಂಗೆ ಹಿಂಗೆ ಪೋ ಇದು ಮಾಡಿದಾಗ ಇಲ್ಲಿರೋದು ಮೇಲ್ಗಡೆ ಇರೋದು ಏನಿರುತ್ತಲ್ಲ ಇದು ಅಗ್ಲ ಆಗ್ತಾ ಹೋಗುತ್ತೆ. ಅಗ್ಲ ಆಗಿದ ನಂತರ ಹೆಂಗೆ ಕಾಣಿಸುತ್ತೆ ನಿಮಗೆ, ಯಾವ ಥರ ಕಾಯಿ ಬಿಡುತ್ತೆ ಅಂದರೆ, ಈಗ ಅಲ್ಲಿ ನೋಡ್ತಿರ್ಬೋದು ನೀವು ಡಸ್ಟ್ ಮಾಡಿದ್ಮೇಲೆ ಯಾವ ಥರ ಕಾಯಿ ಬಿಡುತ್ತೆ ಅಂದರೆ, ಈ ಥರ ಕಾಯಿ ಬಿಡ್ತಾ ಬಿಡ್ತಾ ನಮಗೆ ಲಾಸ್ಟಿಗೆ ಈ ಥರ ಆಗುತ್ತೆ. ಈ ಥರ ಆದ ನಂತರ ನಾವೇನು ಮಾಡ್ತೀವಿ, ಸೀಡ್ ಪ್ರೊಡಕ್ಟ್
ಮಧ್ಯಾಹ್ನ ಓಪನ್ ಮಾಡಿ ಬೆಳಗ್ಗೆ ನಾವು ಪೋಲನ್ನ ಅದಕ್ಕೆ ಡಸ್ಟ್ ಮಾಡಬೇಕು.
ಕಾಯಿ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ಅದಾದಮೇಲೆ ನಿಮಗೆ ನೋಡ್ತಿರ್ಬೋದು ಈ ಥರ ದೊಡ್ಡಕ್ಕೆ ಸೀಡ್ ಪ್ರೊಡಕ್ಷನಿಗೆ ಬಲ್ ಬಲಿಯೋ ಥರ ಬಿಡ್ತಾರೆ. ಇದು ಹೆಂಗೆ ಸೀಡ್ ಪ್ರೊಡಕ್ಷನ್ ಮಾಡ್ತಾರೆ ಅಂದರೆ, ಇವೆಲ್ಲ ಕಾಯಿ ಬಿಟ್ಟಾದ್ಮೇಲೆ ಇವನ್ನೆಲ್ಲ ಕಟ್ ಮಾಡಿ ಇದನ್ನು ಒಣಗಕ್ಕೆ ಬಿಡ್ತಾರೆ. ಫುಲ್ ಇಲ್ಲಿ ಡ್ರೈ ಆದಮೇಲೆ ಇದನ್ನು ಕಿತ್ಕೊಂಡೋಗಿ ಆಮೇಲೆ ಸೀಡ್ ಪ್ರೊಡಕ್ಷನ್ ಮಾಡ್ತಾರೆ.
ಇವಾಗ ರೈತರು ಒಬ್ಬರು ಅಂದರೆ ಲೈವಾಗಿ ನಮ್ಗೆ ತೋರಿಸ್ಕೊಡ್ತಾರೆ ಹೇಗೆ ಮಾಡೋದು ಪಾಲಿನೇಷನು, ಯಾವಾಗ ಮಾಡಬೇಕಂತ ಅವ್ರು ಹೇಳ್ತಾರೆ. ಮತ್ತು ಕ್ವಶನ್ಸ್ ಕೇಳ್ತಾರೆ ನಮ್ಮ ಫ್ರೆಂಡ್ಸು, ಅವ್ರು ಕೂಡ ಆನ್ಸರ್ ಮಾಡ್ತಾರೆ.
ಇದು ಬೀಜ ಇಟ್ಟು ನಲವತ್ತೈದು ಕ್ರಾಕ್ ಚಲೋ ಹೋಗುತ್ತೆ. ಕ್ರಾಕ್ ಚಲೋ ಬಂದ ನಂತರ ಒಂದನೇ ದಿವಸದ ಈ ಥರ ಮೊಗ್ಗು ಬರುತ್ತೆ ನೋಡಿ. ಈ ಥರ ಮೊಗ್ಗು ಬರುತ್ತೆ ಅಣ್ಣ. ಈ ಥರ ಮೊಗ್ಗು ಬಂದಿದ್ದಣ್ಣ ಒಂದು ದಿವ್ಸ ಬಂದು ಈ ಟೈಪ್ ಸುಲಿತೀವಣ್ಣ. ಸುಲಿದ ತಕ್ಷಣ ಮೊಗ್ಗು ಆಗುತ್ತೆ ಅಣ್ಣ ಅದು. ಅದ್ರ ಮುಂಜಾನೆ ದಿಲ್ಲ ಐತಣ್ಣ, ಈ ಟೈಪ್ ಆಗುತ್ತೆ. ಮುಂಜಾನೆ ಬಂದು ಇಲ್ಲಿ ಗಂಡು ಗಂಡು ಹೋಗುತ್ತಣ್ಣ. ಅದನ್ನ ತಂದು ಈ ಟೈಪ್ ಎಳೆದಾಗ ಇದಕ್ಕೆ ತಂದು ಈಗ ಫೋಟೋ ಹಾಕ್ತೀವಣ್ಣ.
ಅದಕ್ಕೆ ಏನಾದರೂ ತುಂಬ ಪೌಡ್ರ್ ಹಚ್ಚಿದ್ರಣ್ಣ ನೂರಿಂದ ನೂರ ಹತ್ತು ಕಾಳು ಆಗುತ್ತೆ. ಅರ್ಧ ಏನಾರು ಪೌಡ್ರ್ ಹಚ್ಚಿದ್ರೆ ಅರವತ್ತರಿಂದ ಎಪ್ಪತ್ತು ಕಾಳು ಆಗುತ್ತೆ.
ಎಷ್ಟು ದಿನ
ಇದು ಪೌಡ್ರ್ ಹಚ್ಚಿದ ಮೇಲೆ ಎಷ್ಟು ದಿನ ಬೇಕಾಗುತ್ತೆ ಅಣ್ಣ ಬರಕ್ಕೆ?
ಈ ಪೌಡ್ರ್ ಹಚ್ಚಿದ್ರೆ ಎರಡು ತಾಸು ರೀ, ಮಳೆ ಇಲ್ಲದ್ರೆ ಎರಡು ತಾಸು ಕಾಯಿ ಬಿಡುತ್ತೆ. ಪೌಡ್ರ ಪೌಡ್ರ ಹಿರ್ಕೊಂಡು ಸಾಕಣ ಅದು.
ಎರಡು ತಾಸಿಗೆ? ಹಾಂ ಹಾಂ ಹಾಂ.
ಪೌಡ್ರ್ ಹಿರ್ಕೊಂಡು ಕಾಯಿ ಆಗ್ಬಿಡುತ್ತೆ.
ಎರಡು ತಾಸಿಗೆ ಕಾಯಿ ಬಂದ್ಬಿಡುತ್ತಣ್ಣ.
ಹಾಂ, ಆದ್ರೆ ಪೌಡ್ರ್ ಹಚ್ಚಿ ಏನು ಮಳೆ ಆದಣ ಕಾಯಿ ಆಗೋದಿಲ್ಲ ಅದು.
ಹ್ಞೂ. ಮತ್ತೆ ಇನ್ನೊಂದು ಸರಿ ಹಚ್ಬೇಕಾ ಏನು?
ಇಲ್ಲ, ಅದು ಒಂದೇ ಸರಿ ಉದುರು ಕಾಯಿ ಆಗಲ್ಲ ಅದು.
ಹೌದಾ?
ಮಳೆ ಬಂದು ಏನ್ರ ಈಗ ಹಚ್ಚಿ ಈಗ ಸುಲಿದಣ ಈಗಿನ ಪೌಡ್ರ್ ಹಚ್ಚಿಂದ ಮಳೆ ಬಂತಂದ್ರೆ ಕಾಯಿ ಆಗಲ್ಲ ಅದು, ಉದುರಿ ಹೋಗ್ಬಿಡುತ್ತೆ.
ಹಾಂ ಅಣ್ಣ. ಹಾಂ ಹಾಂ.
ಹಚ್ಚಿದ ಮೇಲೆ ಕಾಯಿ ಆಗಕ್ಕೆ ಎಷ್ಟು ಡೇಸ್ ಅಂದ್ರೆ ದಿನ ತಗೊಂತ?
ಕಾಯಿ ಇಲ್ರಿ, ಇದೇನು ಕರೆಕ್ಟಾಗಿ ಪೌಡ್ರ್ ಹಚ್ಚಿದ್ರಿ ಅವತ್ತು ಒಂದು ಎರಡು ತಾಸು ಒಣಗಿದ್ರಿ
ಹಾಂ.
ಹ್ಞೂ.
ಕಾಯಿ ಆಗ್ಬಿಡುತ್ತೆ.
ಇದು ಬೀಜ ಆಗಕ್ಕೆ ಎಷ್ಟು ದಿನ ತೊಗೊಂತಣ್ಣ?
ಬೀಜ ಅಂದ್ರೆ ಒಂದು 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 ತಿಂಗಳು ಮ್ಯಾಗ ಬೇಕು ರೀ.
ಒಂದು ತಿಂಗಳು. ಅದು ಅದು ಬೀಜ ಆದ ತಕ್ಷಣ ನೀವು ತೊಗೊಂಡೋಗಿ.
ಬೀಜ ಆಗೋಣ ಇದು ಕಾಯಿ ಆಗುತ್ತಣ್ಣ.
ಹಾಂ
ಈ ಥರ ಕಾಯಿಗಣ ಒಣಗ್ತೈತೆ ಅಣ್ಣ ಅದು.
ಹಾಂ
ಇದನ್ನು ನಾವು ಮೂವತ್ತು ದಿವಸ ಆಗಲಿ ಇದನ್ನು ಕೋದೋಗಿತ್ತಣ್ಣ ಬ್ಲೇಡಲ್ಲಿ.
ಹಾಂ
ಕೋದ ತಕ್ಷಣ ಇದು ತಳಗಲ್ ಕಾಯಿ ಇರೋದಣ್ಣ ಒಣಗ್ತೈತಿ.
ಹಾಂ
ಒಣಗಿದಾಗ ಇದನ್ನು ಕಾಯಿ ಕೊಯ್ಕೊಂಡು ಮನೆಗೆ ಹೋಗಿ ಸುಲಿದು ಅದ್ರ ಕಾಳು ಒಣಗಿತ್ತವಣ ಬಿಸಿಲಿಗೆ ಒಣಗಿಸಿ ಕಂಪ್ನಿಗೆ.
ಹಾಂ. ಸರಿ ಅಣ್ಣ, thanks ಅಣ್ಣ.
ಇದು ಕಲಾಶ್ ವೆರೈಟಿ ಎಷ್ಟು ಈಲ್ಡ್ ಕೊಡುತ್ತೆ ಅಂದರೆ ಒಂದು ಎಕರೆಗೆ ಐದು ಟನ್ ಅಥವಾ ಐದರಿಂದ ಆರು ಟನ್ ಅಷ್ಟು ನಮಗೆ ಈಲ್ಡ್ ಕೊಡುತ್ತೆ. ಒಂದು ಟನ್ನಿಗೆ ಇವರು ಅರವತ್ತು ಸಾವಿರ ರೂಪಾಯಿಗಳನ್ನ ಸೇಲ್ ಮಾಡ್ತಾರೆ. ಅಂದರೆ ಹೆಂಗೆ ಮಾರ್ಕೆಟ್ ಇರುತ್ತೋ ಆ ಥರ ಫ್ಲಕ್ಚುಯೇಷನ್ ಆಗುತ್ತೆ.
ಇದೇ ಥರ ನಿಮ್ಗೆ ಇನ್ಫಾರ್ಮೇಷನ್ ವೀಡಿಯೋಸ್ ಏನಾದರೂ ಬೇಕಿದ್ದರೆ ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. Thank you for watching this video. Thank you so much.